ನಿಮಗೆಲ್ಲ ಗೊತ್ತಿರುವ ಹಾಗೆ ಮಚ್ ಅವೇಟೆಡ್, ತುಂಬ ದಿನಗಳು ದಿನದಿಂದ ಕಾಯ್ತಾ ಇರುವಂಥ ಕಲರ್ ನ್ಯೂಮರಾಲಜಿ ಕೋರ್ಸು ಇದೇ ತಿಂಗಳು ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಪ್ರಾರಂಭವಾಗ್ತಾ ಇದೆ ಬಸವರಾಜ್ ಸರ್ ನೇತೃತ್ವದಲ್ಲಿ. ತುಂಬ ಸೈಂಟಿಫಿಕ್ ಆಗಿರುವ ಡಿಸೈನ್ ಆಗಿರುವ ಕೋರ್ಸ್ ಇದು. ಕಲರ್ ಥೆರಪಿಗಿಂತ ತುಂಬ ಅಡ್ವಾನ್ಸ್ ಆಗಿ ರಿಸಲ್ಟನ್ನು ಕೊಡುವಂಥ ಕೋರ್ಸ್. ಸೊ ಎಲ್ಲರಿಗೂ ಒಂದು ಹಂಬಲ್ ರಿಕ್ವೆಸ್ಟ್ ಅಂದರೆ ಈ ಕೋರ್ಸನ್ನು ಜಾಯಿನ್ ಮಾಡಿ ಹಾಗೂ ಕಲೀರಿ. ನೀವು ಇದರಲ್ಲಿ ಏನು ಕಲಿಬೋದು? ಪ್ರತಿಯೊಂದು ತತ್ವಗಳು ಇಲ್ಲಿ ನೋಡಿ, ಹತ್ತು ಕಲರ್ ಇದೆ ಅಲ್ವಾ? Starting from black number zero, purple ಒಂದು, ಡಾರ್ಕ್ ಬ್ಲೂ ಎರಡು, ಸ್ಕೈ ಬ್ಲೂ ಮೂರು, ಡಾರ್ಕ್ ಗ್ರೀನ್ ನಾಲ್ಕು, ಯೆಲ್ಲೋ ಐದು, ಆರೆಂಜ್ ಆರು, ರೆಡ್ ಏಳು, ಪಿಂಕ್ ಎಂಟು ಹಾಗೂ ವೈಟ್ ಒಂಬತ್ತು. ಇವೆಲ್ಲವುಗಳಿಗೆ ಒಂದು ಸೀರಿಯಲ್ ಆದ ನಂಬರ್ ಇದೆ, ಹಾಗೂ ಅವುಗೆ ಅವುಗಳಿಗೆ ಯಾವುದೇ ಆದ ಒಂದು ಶಕ್ತಿ ಇದೆ. ಈ ನಮ್ಮ ನೇಚರ್ಲಿರುವಂಥ ಪಂಚಮಹಾಭೂತಗಳು, ಲೌಕಿಕ ಮತ್ತು ಅಲೌಕಿಕತೆ ಶಕ್ತಿ ಈ ಕಲರ್ಲಿ ಅಡಗಿದೆ. ಈ ಕಲರಲ್ಲಿರುವ ಆ ನಂಬರಿಂದ ನಾವು ಏನನ್ನು ಸರಿ ಮಾಡ್ಬೋದು, ಇದರಿಂದ ನಾವೇನು ತಿಳ್ಕೊಳ್ಬೋದು ಅಂದರೆ, ನಾವು ಹುಟ್ಟಿದ ಆ ತಾರೀಕು, ಆ ತಿಂಗಳು, ಆ ವರ್ಷ, ಅದರಲ್ಲಿ ಏನು ಮಹತ್ವ ಅಡಗಿದೆ, ಅದು ಯಾವ ಕಲರ್ಗೆ ಸಂಬಂಧಪಟ್ಟಿದೆ, ಅದರಿಂದ ನಮ್ಮ ಕೆಲಸಗಳು ಆಗ್ತಾ ಇವೆ ಅಥವಾ ಇಲ್ವಾ, ಅದನ್ನು ನಾವು ಹೇಗೆ ಸರಿಪಡಿಸ್ಕೋಬೋದು. ಕೆಲವೊಬ್ಬರಿಗೆ ಹಣಕಾಸಿನ ತೊಂದರೆ, ಕೆಲವೊಬ್ಬರಿಗೆ ಕಲಿಕೆಯಲ್ಲಿ ತೊಂದರೆ, ಕೆಲವರಿಗೆ ಮದುವೆಗಳ ತೊಂದರೆ, ಕೆಲವರಿಗೆ ಒಳ್ಳೆಯ ಕೆಲಸವನ್ನು ಹುಡುಕುವ ತೊಂದರೆ, ಈ ರೀತಿ ಹಲವಾರು ತೊಂದರೆಗಳು ನಮ್ಮ ಜೀವನದಲ್ಲಿ ಇದ್ದೇ ಇರ್ತವೆ ಪ್ರತಿದಿನ ಫ್ರೆಂಡ್ಸ್. ಸೊ ಅದನ್ನು ಈ ಕಲರ್ ನಂಬರ್ ಹಾಕೋದ್ರಿಂದ ಹೇಗೆ ನಾವು ಸರಿ ಮಾಡ್ಬೋದು, ಅದನ್ನು ಕಲಿಯುವುದೇ ಈ ಕಲರ್ ನ್ಯೂಮರಾಲಜಿ ವಿಜ್ಞಾನ. ತುಂಬ ಬ್ಯೂಟಿಫುಲ್ಲಾಗಿ ಡಿಸೈನ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಇದನ್ನು ಕಲೀರಿ ಹಾಗೂ ಈ ನಂಬರನ್ನು ಯೂಸ್ ಮಾಡ್ಕೋರಿ. ಇದರಿಂದ ನಿಮ್ಮ ಜೀವನದಲ್ಲಿ ಆ ಚಿಕ್ಕ ಬದಲಾವಣೆಯನ್ನು ತೆಗೆದುಕೊಂಡು ಬರ್ಬೋದು ಹಾಗೂ ಅದರಿಂದ ನಿಮ್ಮ ಜೀವನವನ್ನು ಯಾವುದೇ ಖರ್ಚಿಲ್ಲದೆ ನಾವು ಸರಿ ಮಾಡ್ಕೋಬೋದು. ಈ ಖರ್ ಇದರಿಗೋಸ್ಕರ ನಾವು ಸುಮಾರು ಆಸ್ಟ್ರಾಲಜರ್ಸ್ ಹತ್ರ ಹೋಗ್ತೀವಿ ಅಥವಾ ಅನದರ್ ಬೇರೆ ಕನ್ಸಲ್ಟೆನ್ಸ್ ಹತ್ರ ಹೋಗ್ತೀವಿ. ನೀವಾಗೆ ಕಲಿತುಕೊಂಡ್ರೆ ಇದನ್ನು ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಬೋದು. ಸರಿ ಫ್ರೆಂಡ್ಸ್, ಸೊ ಅದಕ್ಕೆ ಬರೋ ಈ ತಿಂಗಳ ಇಪ್ಪತ್ತನೇ ತಾರೀಕಿಂದ ಶುರುವಾಗುವ ಆ ಕಲರ್ ನ್ಯೂಮರಾಲಜಿ ಕೋರ್ಸನ್ನು ಜಾಯಿನ್ ಮಾಡಿ. ಇದರಲ್ಲಿ ಒಟ್ಟಾಗಿ ಹತ್ತು ನಂಬರ್ ಇದೆ. ಈ ಹತ್ತು ನಂಬರಿಂದ ಟೆನ್ ಇಂಟು ಟೆನ್ ಮಾಡಿದರೆ ನೀವು ಹಂಡ್ರೆಡ್ ಪ್ರೋಟೋಕಾಲ್ಸನ್ನು ನೀವೇ ತಯಾರು ಮಾಡ್ಬೋದು. ಹಾಗೂ ತುಂಬ ಅಡ್ವಾನ್ಸ್, ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಕಲರ್ ನ್ಯೂಮರಾಲಜಿ. ಸರಿ ಫ್ರೆಂಡ್ಸ್, ಸೊ ಅದಕ್ಕೆ ನೀವು ನಿಮ್ಮ ಗೆಳೆಯರು, ನಿಮ್ಮ ಕುಟುಂಬ ಸದಸ್ಯರನ್ನು ಈಗ ಒಂದು ಕೋರ್ಸ್ಗೆ ಜಾಯಿನ್ ಮಾಡಿಸಿ ಹಾಗೂ ಇದರ ಉಪಯೋಗದ ಲಾಭವನ್ನು ನೀವು ಪಡೆಯಿರಿ ಸುಲಭವಾಗಿ ಹಾಗೂ ನಿಮ್ಮ ಜೀವನವನ್ನು ಸರಿ ರೂಪಿಸಿಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಇನ್ನೊಂದು ಸರಿ ಕೋರ್ಸಿಗೆ ಸ್ವಾಗತ ಮಾಡಿ ಎಲ್ಲರಿಗೂ ಜಾಯ್ನ್ ಆಗಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊ. Thank you very much friends. ಎಲ್ಲರಿಗೂ ಶುಭವಾಗಲಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.